ಕೇರಳದಲ್ಲಿ ಮೊದಲ ಬಾರಿಗೆ ಖಾತೆ ತೆಗೆದ ಬಿಜೆಪಿ. ಕೇರಳದಿಂದ ಮೊದಲ ಬಾರಿ ಗೆದ್ದ ಎಂಪಿಗೆ ಮಂತ್ರಿ ಭಾಗ್ಯ. ಫಸ್ಟ್ ಬಾಲ್ನಲ್ಲಿ ಸಿಕ್ಸರ್ ಬಾರಿಸಿದ ಸುರೇಶ್ ಗೋಪಿ. ಕೇರಳದ ತ್ರಿಶೂರ್ನಿಂದ ಸ್ಪರ್ಧಿಸಿ ಗೆದ್ದಿರೋ ಸುರೇಶ್ ಗೋಪಿ. ಸುರೇಶ್ ಗೋಪಿಗೆ ಮೋದಿ ಸಂಪುಟದಲ್ಲಿ ಸ್ಥಾನಮಾನ. ಸುರೇಶ್ ಗೋಪಿಗೆ ಮಂತ್ರಿ ಮಾಡಿದ್ದರ ಹಿಂದೆ ತಂತ್ರಗಾರಿಕೆ. ಕೇರಳದಲ್ಲಿ ಸಿಕ್ಕಿರೋ ಗ್ರಿಪ್ ತಪ್ಪಿ ಹೋಗಬಾರದೆಂಬ ಮುನ್ನೆಚ್ಚರಿಕೆ. ಕೇರಳದ ಬಿಜೆಪಿ ಕಾರ್ಯಕರ್ತರಿಗೂ ಆತ್ಮಸ್ಥೈರ್ಯ ತುಂಬುವ ಪ್ಲಾನ್. ಪಕ್ಷದ ಗೆಲುವಿಗೆ ಕಾರಣರಾದರೆ ಸ್ಥಾನಮಾನ ಫಿಕ್ಸ್ ಎಂಬ ಸಂದೇಶ. ಪಕ್ಷದ ಇತರ ಹಿರಿಯ ನಾಗರಿಕರಿಗೂ ಮೋದಿ ಕ್ಲಿಯರ್ ಮೆಸೇಜ್. ಮುಂದೆ ಸುರೇಶ್ ಗೋಪಿ ಮೂಲಕವೇ ಕೇರಳಗೆ ಸ್ಕೆಚ್ ಹಾಕಿರೋ ಬಿಜೆಪಿ. ಬಿಜೆಪಿಯು ಕೇರಳದಲ್ಲಿ ಮೊದಲ ಬಾರಿಗೆ ಖಾತೆ ತೆಗೆದಿದೆ. ಕೇರಳದಿಂದ ಮೊದಲ ಬಾರಿ ಗೆದ್ದ ಎಂಪಿಗೆ ಮಂತ್ರಿ ಭಾಗ್ಯ ಸಿಕ್ಕಿದೆ. ಸುರೇಶ್ ಗೋಪಿ ಫಸ್ಟ್ ಬಾಲ್ನಲ್ಲಿ ಸಿಕ್ಸರ್ ಬಾರಿಸಿದ್ದಾರೆ. ಸುರೇಶ್ ಗೋಪಿ ಕೇರಳದ ತ್ರಿಶೂರ್ನಿಂದ ಸ್ಪರ್ಧಿಸಿ ಗೆದ್ದಿದ್ದಾರೆ. ಸುರೇಶ್ ಗೋಪಿಗೆ ಮೋದಿ ಸಂಪುಟದಲ್ಲಿ ಸ್ಥಾನಮಾನ ಸಿಕ್ಕಿದೆ. ಸುರೇಶ್ ಗೋಪಿಗೆ ಮಂತ್ರಿ ಮಾಡಿದ್ದರ ಹಿಂದಿದೆ ತಂತ್ರಗಾರಿಕೆ. ಕೇರಳದಲ್ಲಿ ಸಿಕ್ಕಿರೋ ಗ್ರಿಪ್ ತಪ್ಪಿ ಹೋಗಬಾರದೆಂಬ ಮುನ್ನೆಚ್ಚರಿಕೆ. ಕೇರಳದ ಬಿಜೆಪಿ ಕಾರ್ಯಕರ್ತರಿಗೂ ಆತ್ಮಸ್ಥೈರ್ಯ ತುಂಬುವ ಪ್ಲಾನ್ ಮಾಡಿಕೊಂಡಿದ್ದಾರೆ. ಪಕ್ಷದ ಗೆಲುವಿಗೆ ಕಾರಣರಾದರೆ ಸ್ಥಾನಮಾನ ಫಿಕ್ಸ್ ಎಂಬ ಸಂದೇಶ ನೀಡಲಾಗಿದೆ. ಪಕ್ಷದ ಇತರ ಹಿರಿಯ ನಾಗರಿಕರಿಗೂ ಮೋದಿ ಕ್ಲಿಯರ್ ಮೆಸೇಜ್ ನೀಡಿದ್ದಾರೆ. ಮುಂದೆ ಸುರೇಶ್ ಗೋಪಿ ಮೂಲಕವೇ ಕೇರಳಗೆ ಸ್ಕೆಚ್ ಹಾಕಿರೋ ಬಿಜೆಪಿ ಸರ್ಕಾರ.